ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಲ್ಮೆಯ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿರದೇ ಇದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈ ದಿನದ ವಿಷಯ ಪ್ರಶ್ನಾಶಾಸ್ತ್ರದಲ್ಲಿ ಅನುಮಾನ ಮೂಡಿದರೆ ಅದನ್ನು ಬಗೆಹರಿಸ್ಕೊಳ್ಳೋದು. ಅಂದರೆ ಹಿಂದೆ ಒಮ್ಮೆ ನಾನು ಒಂದು ಪ್ರಶ್ನಾತಂತ್ರವನ್ನು ಹಾಕಿದ್ದೆ. ಅದರಲ್ಲಿ ಕೆಲವರಿಗೆ ಕೆಲವು ಅನುಮಾನಗಳು ಇರೋದ್ರಿಂದ ಮೆಸೇಜ್ ಬಾಕ್ಸಲ್ಲಿ ನನಗೆ ಆ ಅನುಮಾನಗಳನ್ನು ಕೇಳಿಕೊಂಡಿದ್ದರು. ಆ ಕಾರಣಕ್ಕಾಗಿ ಈ ದಿನ ಇನ್ನೂ ಸ್ವಲ್ಪ ವಿಶದವಾಗಿ ಹೇಳಿ ಅದರ ಮುಂದುವರಿದ ಭಾಗವನ್ನು ಕೂಡ ಈ ದಿನ ಹೇಳ್ತೇನೆ. ಇದು ಅತ್ಯಂತ ಸ್ವಾರಸ್ಯಕರವಾಗಿದೆ. ನಿಮಗೆ ಇನ್ನೂ ಅದ್ಭುತವಾದಂಥ ಜ್ಞಾನ ಇದರಲ್ಲಿ ಸಿಗುತ್ತೆ. ಹಾಗೆ ಆ ರೀತಿ ನನ್ನ ಭಾವನೆ ಇದೆ. ಅದಕ್ಕಾಗಿ ಈಗ ಈ ಪ್ರಶ್ನಾತಂತ್ರವನ್ನು ಮೊದಲು ಇನ್ನೊಮ್ಮೆ ವಿವರಣೆ ಮಾಡಿಕೊಡ್ತೀನಿ. ಯಾರಿಗೆ ಯಾವುದೇ ಕೆಲಸ ಆಗುತ್ತೋ ಇಲ್ವೋ, ಮಾಡ್ಬೋದೇ ಬೇಡವೇ ಅನ್ನುವಂಥ ಚಿಂತೆ ಇದ್ದಾಗ 1ರಿಂದ 249ರವರೆಗೆ ಒಂದು ಸಂಖ್ಯೆಯನ್ನು ನೆನಪು ಮಾಡಿಕೊಳ್ಳಿ. ನೆನಪು ಮಾಡಿಕೊಂಡು ಅದನ್ನು 12ರಿಂದ ಭಾಗಿಸಿ. 11ರ ತನಕ ನೀವು ಭಾಗಿಸೋ ಅವಶ್ಯಕತೆ ಬರೋದಿಲ್ಲ. 11 ಬಿಟ್ಟು 12ರ ನಂತರ 249ರೊಳಗೆ ಎಷ್ಟು ಸಂಖ್ಯೆ ಹೇಳಿದರೂ ಅದನ್ನು 12ರಿಂದ ಭಾಗಿಸಬೇಕು. ಭಾಗಿಸಿದಾಗ ಬರುವಂತಹ ಶೇಷ ಇವು ಮೂರು ಶೇಷ ಈ 0, 2, 6, 10, 11 ಬಂದರೆ 100% ಅದು ಆ ಕೆಲಸ ಆಗುತ್ತೆ ಅಂಥೇಳಿ. 1, 3, 7, 9 ಬಂದರೆ 50% ಪ್ಲಸ್ ಅಥವಾ ಮೈನಸ್ ಆಗ್ಬೋದು, ಆಗದೇ ಇರ್ಬೋದು. 4, 5, 8 ಅಂತ ಬಂದರೆ ಇದು ಆಗದೇ ಇಲ್ಲ, ಇದಕ್ಕೆ ಕೈ ಹಾಕಲಿಕ್ಕೆ ಹೋಗಬಾರ್ದು. ಹೀಗಿದ್ದಾಗ 1, 3, 7, 9 ಬಂತು, ಈಗ ಆ ಕೆಲಸಕ್ಕೆ ಕೈ ಹಾಕೋದೇ ಬೇಡವೇ ಅನ್ನುವಂಥ ಅನುಮಾನ ನಿಮ್ಮಲ್ಲಿರುತ್ತೆ. ಈ ರೀತಿ ಅನುಮಾನ ಇದ್ದಾಗ ನೀವು ಇನ್ನೂ ಒಂದು ಕ್ರಮವನ್ನು ಇದರ ಮುಂದುವರಿದ ಭಾಗವಾಗಿ ನೀವು ಮಾಡಬೇಕು. ಏನು ಅಂತಂದರೆ, ಇದನ್ನು ಒಂದು ಸಾರಿ ಒಮ್ಮೆ ಬರೆದು ನಾನು ತೋರಿಸ್ತೀನಿ. ಈಗ ಯಾರೋ ಒಬ್ಬರು ಈ ಇಷ್ಟು 1ರಿಂದ 249ರ ಸಂಖ್ಯೆಯಲ್ಲಿ 72 ಹೇಳಿದರು ಅಂತ ಇಟ್ಕೊಳ್ಳಿ. ಇದನ್ನು ನೀವು 12ರಿಂದ ಭಾಗಿಸ್ತೀರ. 12 6ಲೆ 72.
ಶೇಷ 0 ಬಂತು, ಸರಿ ತಾನೆ? ಶೇಷ 0 ಬಂದರೆ ಆ ಕೆಲಸ ಆಗುತ್ತೆ ಅಂಥೇಳಿ ಈ ರೀತಿ ಲೆಕ್ಕ. ಈಗ ಇದ್ರ ಮುಂದುವರಿದ ಭಾಗ, ಅಕಸ್ಮಾತ್ 73 ಅಂತ ಹೇಳಿದಾಗ ಶೇಷ 1 ಬಂದ್ಬಿಡ್ತದೆ. ಶೇಷ 1 ಬಂತು ಅಂದರೆ 1 ಇಲ್ಲಿ ಬಂತು, ಈ ಕೆಲಸ ಆಗುತ್ತೋ ಇಲ್ವೋ ಅಂತೇಳಿ. ಈಗ ನಿಮಗೆ ಗೊಂದಲದ ಸ್ಥಿತಿ, ನಾನು ಆ ಕೆಲಸಕ್ಕೆ ಮುಂದುವರಿಯೋನೋ ಬೇಡವೋ, ಈ ಪ್ರಾಜೆಕ್ಟಿಗೆ ಹಣ ಹಾಕೋಣೋ ಅಥವಾ ಹಾಕೋದು ಬೇಡವೋ, ಇದರಿಂದ ಲಾಭ ಬರುತ್ತೋ ಅಥವಾ ಬರೋದಿಲ್ವೋ, ಇದನ್ನು ತಿಳ್ಕೋಬೇಕು ಅಂತಂದರೆ ಈ ಮಧ್ಯದ ಪಾಯಿಂಟಿಗೆ ನಾವು ಹೋಗಬೇಕು ಅಂತಂದರೆ ನಾವು ಮತ್ತೆ ಏನು ಮಾಡಬೇಕು ಅಂತಂದರೆ ಪುನಃ 1ರಿಂದ 108ರ ತನಕ ಸಂಖ್ಯೆಗಳನ್ನು ಕೇಳಬೇಕು. 1ರಿಂದ 108 ಸಂಖ್ಯೆಯಲ್ಲಿ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಅವರು ಹೇಳ್ಬೋದು. ಹೇಳಿದಾಗ ನಾನು ಮತ್ತೆ ಅದೇ ಉದಾಹರಣೆ ಕೊಟ್ಟು ಹೇಳ್ತೀನಿ. 72 ಹೇಳಿದರು ಅಂತ ಇಟ್ಕೊಳ್ಳಿ, 72 ಹೇಳಿದರು ಅಂತ ಇಟ್ಕೊಳ್ಳಿ. ಆಗ ಅದೇ 12ರಿಂದಲೇ ಭಾಗಿಸಬೇಕು. 12 6ಲೆ 72, ಸರಿ ತಾನೆ? ಇಲ್ಲಿ 0. ಈಗ ಇಲ್ಲಿ ನೀವು ತೆಗೆದುಕೊಳ್ಳುವಂಥದ್ದು ಭಾಗಲಬ್ಧ. ಭಾಗಲಬ್ಧವನ್ನು ತೆಗೆದುಕೊಳ್ಬೇಕು. ಭಾಗಲಬ್ಧ ಯಾತಕ್ಕೆ ತಗೋಬೇಕು ಅಂತಂದರೆ, ಒಂದು ತತ್ಕಾಲ ಕುಂಡಲಿಯನ್ನು ನೀವು ರಚನೆ ಮಾಡಬೇಕು. ತತ್ಕಾಲ ಕುಂಡಲಿ ನಾನು ಈ ದಿನ ಬರಿತೀನಿ. ಈ ದಿನ 17/6/2024 ಗಂಟೆ 12:15. ಈ ಸಮಯದಲ್ಲಿ ಗ್ರಹಸ್ಥಿತಿ ಹೇಗಿದೆ ಅಂತಂದರೆ, ಕುಂಭದಲ್ಲಿ ಶನಿ, ಮೀನದಲ್ಲಿ ರಾಹು, ಮೇಷದಲ್ಲಿ ಮಂಗಳ, ವೃಷಭದಲ್ಲಿ ಗುರು, ಮಿಥುನದಲ್ಲಿ ರವಿ, ಶುಕ್ರ, ಬುಧ. ರವಿ, ಶುಕ್ರ, ಬುಧ ತತ್ಕಾಲ ಕುಂಡಲಿಯಲ್ಲಿ ಇದ್ದಾರೆ. ಅನಂತರ ಇಲ್ಲಿ ಕೇತು ಇದ್ದಾನೆ, ಕೇತು, ಚಂದ್ರ ಈ ಮನೆಯಲ್ಲಿದ್ದಾನೆ. ಇದು ತತ್ಕಾಲ ಕುಂಡಲಿ. ನೀವು ಪಂಚಾಂಗವನ್ನು ತೆಗೆದು ನೋಡ್ಬೋದು ಅಥವಾ ಯಾವುದಾದ್ರೂ ಆ್ಯಪ್ ಹಾಕ್ಕೊಂಡು ನೋಡಿದಾಗ ಈ ರೀತಿ ಸಿಗುತ್ತೆ. ಲಗ್ನವನ್ನು ತೋರಿಸಿರ್ತಾರೆ, ಆ ಲಗ್ನ ನೀವು ಪರಿಗಣಿಸುವ ಹಾಗಿಲ್ಲ. ಕಾರಣ ಇಷ್ಟೇ, ನೀವು ಇಲ್ಲಿ ಭಾಗಲಬ್ಧ ಮಾಡಿದಿರಿ. ಭಾಗಲಬ್ಧ ಏನು ಬಂದಿದೆ? 6 ಬಂದಿದೆ. 6 ಬಂದರೆ ನೀವು ಮೇಷದಿಂದ ಎಣಿಸಬೇಕು. 1 2 3 4 5 6. ಲಗ್ನ ಇಲ್ಲಿಗೆ ಬಿತ್ತು. ಲಗ್ನ ಇಲ್ಲಿ ಬಿದ್ದಾಗ ಚಂದ್ರ ಇದೇ 2 6 10 11ರಲ್ಲಿರಬೇಕು. 2 6 10 11ರಲ್ಲಿ ಚಂದ್ರ ಇರಬೇಕಾಗುತ್ತೆ. ಮೊದಲನೇ ಕಂಡೀಷನ್ನು. ಎರಡನೇ ಕಂಡೀಷನ್ನು, ಆ ಚಂದ್ರನಿರುವ ರಾಶಿ ಚರರಾಶಿಗಳಾಗಿರಬೇಕು. ಅಂದರೆ ಮೇಷ, ಕಟಕ, ತುಲಾ, ಮಕರ. ಮೇಷ, ಕಟಕ, ತುಲಾ, ಮಕರ ಈ ರಾಶಿಗಳಾಗಿದ್ದು ಈ ಸಂಖ್ಯೆ ಏನಾದರೂ ಬಂದಲ್ಲಿ ಆ ಲಗ್ನಕ್ಕೆ, ಅಂದರೆ ಈಗ 6 ಅಂತ ತಗೊಂಡಾಗ ಬಂದದ್ದು ಮಿಥುನ, ಕನ್ಯಾ ಲಗ್ನ ಬಂತು. ಕನ್ಯಾ ಲಗ್ನದಿಂದ ಎರಡನೇ ಮನೆ ಚಂದ್ರ ಇದ್ದಾನೆ, ಇದು 2 ಹೊಂದಿಕೆ ಆಯಿತು. ನಂತರ ಇದು ತುಲಾ, ತುಲಾ ಕೂಡ ಇಲ್ಲಿಗೆ ಹೊಂದಿಕೆ ಆಯಿತು. ಹಾಗಾಗಿ ಈ ಕೆಲಸಕ್ಕೆ ನೀವು ಕೈ ಹಾಕ್ಬೋದು. ಈ ಕೆಲಸವನ್ನು ಮಾಡಿದರೆ ನಿಮಗೆ ಲಾಭ ಸಿಗುತ್ತೆ ಅಂತೇಳಿ ಈ ಮಧ್ಯಮ ಫಲವನ್ನು ಅದು ಸ್ಪಷ್ಟವಾಗಿ ಗುರುತಿಸುತ್ತೆ. ಅಕಸ್ಮಾತ್ 73 ಹೇಳಿದರು ಅಂತ ಇಟ್ಕೊಳ್ಳಿ. 73 ಹೇಳಿದರು ಅವರ ಸಂಖ್ಯೆಯನ್ನು ಅಂತಂದರೆ ಮತ್ತೆ ಅದನ್ನು 12ರಿಂದ ನೀವು ಭಾಗಿಸಲೇಬೇಕು. 12ರಿಂದ ಭಾಗಿಸಿದಾಗ 12 6 72, ಇಲ್ಲಿ 1 ಉಳಿತು. ಈಗ ಲಗ್ನವನ್ನು ಹೇಗೆ ಗುರುತಿಸ್ತೀರ ಅಂತಂದರೆ ಶೇಷ 1ರಿಂದ 11ರ ತನಕ ಬಂದಲ್ಲಿ, 1ರಿಂದ 11ರ ತನಕ ಬಂದಲ್ಲಿ ಈ ಭಾಗಲಬ್ಧಕ್ಕೆ 1ನ್ನು ಸೇರಿಸಬೇಕು. 1ನ್ನು ಸೇರಿಸಿದರೆ ಅದು 7 ಆಗುತ್ತೆ. ಶೇಷ 1 1ರಿಂದ 11ರ ತನಕ 2 3 4 5 6 7 8 9 10 11. 11 ಬಂದರೆ ಅಲ್ಲಿ ತನಕನೂ ಒಂದು ಅಂಕವನ್ನು ಈ ಭಾಗಲಬ್ಧಕ್ಕೆ ಸೇರಿಸಿದರೆ 7 ಬರುತ್ತೆ. ಆವಾಗ 7ನ್ನು ಇಲ್ಲಿಂದ ಎಣಿಸಬೇಕು, ಮೇಷದಿಂದಲೇ ಎಣಿಸಬೇಕು. 1 2 3 4 5 6 7. ಲಗ್ನ ಇಲ್ಲಿಗೆ ಬಂದಿದೆ.
ಲಗ್ನ ಇಲ್ಲಿ ಬಿತ್ತು. ಲಗ್ನ ಇಲ್ಲಿ ಬಿದ್ದಾಗ ಚಂದ್ರ ತುಲಾದಲ್ಲಿದ್ದಾನೆ ನಿಜ, ಒಪ್ಕೊಂಡ್ವಿ. ಆದರೆ ಎರಡನೇ ಮನೆಯಲ್ಲಿಲ್ಲ, ಆರನೇ ಮನೆಯಲ್ಲಿಲ್ಲ, 10ನೇ ಮನೆಯಲ್ಲಿಲ್ಲ, 11ನೇ ಮನೆಯಲ್ಲೂ ಇಲ್ಲ. ಹಾಗಾಗಿ ನೀವು ಆ ಕೆಲಸಕ್ಕೆ ಕೈ ಹಾಕಬೇಡಿ, ಅದು ನಿಷ್ಫಲ ಆಗುತ್ತೆ, ನಿಮಗೆ ಆ ಕೆಲಸ ಒದಗಿ ಬರುವುದಿಲ್ಲ ಅಂಥೇಳಿ ಈ ಪ್ರಶ್ನಾಶಾಸ್ತ್ರದ ಮುಖಾಂತರ ಹಿಂದೆ ಹೇಳಿದ ಈ ಪದ್ಧತಿಯಲ್ಲಿ ಅನುಮಾನಕ್ಕೆ ಎಡೆ ಮಾಡಿಕೊಡುವಂತಹ 1 3 7 9 ಬಂದಾಗ ಏನು ಮಾಡಬೇಕು ಅನ್ನೋದಕ್ಕೆ ಇದು ಪರಿಹಾರ. ಇಲ್ಲಿ 1ರಿಂದ 108 ತನಕ ಸಂಖ್ಯೆಗಳನ್ನು ನೋಡಿ ಭಾಗಿಸಬೇಕು. ಪುನಃ ಈ ರೀತಿ ಮಾಡೋಕ್ಕೆ ಹೋಗಬಾರ್ದು. ಇದು ಒಂದು ಸಾರಿಗೆ ಮಾತ್ರ, ಇದು ಮತ್ತೊಂದು ಸಾರಿಗೆ ಇದು. ಈ ಸಂಖ್ಯೆಗಳು ಬಂದಾಗ ಇದನ್ನು ಉಪಯೋಗಿಸಬೇಕು. ಇವು ಯಾವುವು ಬಂದಾಗ ಉಪಯೋಗಿಸಬಾರ್ದು. ಇದು ಬಂದರೆ ನಿಮ್ಮ ಕೆಲಸ ಆಗೇ ಬಿಡುತ್ತೆ, ಇದು ಬಂದರೆ ಆಗದೇ ಇಲ್ಲ, ನೀವು ಕೈ ಹಾಕ್ಲಿಕ್ಕೆ ಹೋಗಬಾರ್ದು. 1 3 7 9 ಬಂದಾಗ ಅದು ಆ ಕಡೆಯೂ ಇದೆ, ಈ ಕಡೆಯೂ ಇದೆ. ಹಾಗಾದರೆ ಯಾವ ಕಡೆ ಹೋಗಬೇಕು? ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀರಾ, ಆ ಬಂಡವಾಳ ವಾಪಸ್ ಬರುತ್ತೋ ಇಲ್ವೋ, ಅಥವಾ ಯಾರೋ ಸಾಲ ಕೇಳ್ತಾ ಇದ್ದಾರೆ, ಆ ಸಾಲ ಕೊಟ್ಟರೆ ವಾಪಸ್ ಬರುತ್ತೋ ಇಲ್ವೋ, ವಾಪಸ್ ಬರುತ್ತೆ ಅನ್ನೋದಾದರೆ ಈ ಸಂಖ್ಯೆಗಳು ಬರಬೇಕು, ಆವಾಗ ನೀವು ಕೊಡ್ಬೋದು. ವಾಪಸ್ ಬರೋಲ್ಲ ಅಂತಂದರೆ ಅದು ಈ ರೀತಿ ಬಂದಿರುತ್ತೆ, ಆವಾಗ ನೀವು ಹಣವನ್ನು ಸಾಲವಾಗಿ ಕೊಡಬಾರದು. ಅಥವಾ ಯಾರಿಗಾದರೂ ಜಾಮೀನು ಹಾಕೋದಕ್ಕೂ ಕೂಡ ಇದನ್ನು ನೀವು ಉಪಯೋಗಿಸ್ಬೋದು. ಹೊಸ ಕೆಲಸ ಮಾಡುವಾಗಲೂ ಕೂಡ ಈ ಪದ್ಧತಿಯನ್ನು ಬಳಸ್ಬೋದು. ಮತ್ತು ಇನ್ನು ಕೆಲವ್ರ ಜೊತೆಗೆ ಸಂದರ್ಶನಕ್ಕೋ ಇನ್ಯಾವುದಕ್ಕೋ ಯಾವುದೇ ಕೆಲಸ ಇರಲಿ, ಎಲ್ಲ ಕೆಲಸಗಳಿಗೂ ಇದು ಅನುಕೂಲಕರವಾಗಿ ನಿಮಗೆ ದಾರಿಯನ್ನು ತೋರಿಸ್ತದೆ. ಈ ರೀತಿಯಲ್ಲಿ ನೀವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಬೋದು. ನೆನಪಿಡಿ, 1ರಿಂದ 249 ಸಂಖ್ಯೆಯನ್ನು ಹೇಳಿ ಭಾಗಿಸಿದಾಗ ಶೇಷವನ್ನು ತೆಗೆದುಕೊಳ್ಬೇಕು. 1ರಿಂದ 108 ಸಂಖ್ಯೆಯನ್ನು ಹೇಳಿದಾಗ ಭಾಗಲಬ್ಧವನ್ನು ತೆಗೆದುಕೊಳ್ಬೇಕು. ಶೇಷ 1ರಿಂದ 11ರೊಳಗೆ ಏನಾದರೂ ಸಂಖ್ಯೆ ಉಳಿತು ಅಂತಂದರೆ ಇವು ಅಷ್ಟಕ್ಕೂ ಸೇರಿಸಿ ಒಂದು ಅಂಕವನ್ನು ಭಾಗಲಬ್ಧಕ್ಕೆ ಸೇರಿಸಿ ನಂತರ ಬಂದಂಥ ಲಗ್ನ ಯಾವುದು ಅಂಥೇಳಿ ಮೇಷದಿಂದ ಎಣಿಸಬೇಕು. ಎಣಿಸಿದ ನಂತರ ಚಂದ್ರ ಆ ಲಗ್ನದಿಂದ ಎಷ್ಟನೇ ಮನೆಯಲ್ಲಿದ್ದಾನೆ, 2, 6, 10, 11ರಲ್ಲಿದ್ದೇ ಆ ಕೆಲಸ ಸಕ್ಸಸ್ ಆಗುತ್ತೆ, ಮಾಡ್ಬೋದು. ಇಲ್ಲ ಅಂತಂದರೆ ಆ ಕೆಲಸಕ್ಕೆ ಕೈ ಹಾಕಬಾರ್ದು. ಈ ರೀತಿ ನೀವು ಪ್ರಶ್ನಾಶಾಸ್ತ್ರವನ್ನು ನೋಡ್ಕೋಬೋದು. ಇದು ನಿಮಗೆ ಉಪಯುಕ್ತವಾಗಿರುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.